ಮಗಳೇ.
ಏನ್ ಡ್ಯಾಡ್, ತುಂಬಾ ಹ್ಯಾಪಿ ಆಗಿದ್ಯಾ?
ನನ್ನ ಮಗಳಿಗೆ ಸಂತೋಷ ಆಗುವಂತ ವಿಚಾರ ನಡೆದ್ಮೇಲೆ ಅಪ್ಪ ನನ್ಗೂನು ಸಂತೋಷ ಆಗೋದಿಲ್ವೇನಮ್ಮ?
ಏನಾಯ್ತು ಡ್ಯಾಡ್?
ರಾಮಾಚಾರಿ ಸಿಕ್ಕಿದ್ನಮ್ಮ.
ಹೌದಾ? ಎಲ್ಲಿ?
ಇನ್ನೆಲ್ಲಿ, ದೇವಸ್ಥಾನದಲ್ಲಿ.
ಹೌದಾ? ರಾಮಾಚಾರಿ ಸಿಕ್ಕಿದ್ನಾ? ಅಲ್ಲ ಡ್ಯಾಡ್, ಅವ್ನ್ ಸಿಕ್ಕಾಗ ನನ್ಗೊಂದ್ ಫೋನ್ ಮಾಡ್ಕೊಡ್ಬೇಕು ತಾನೆ? ನಾನು ಮಾತಾಡ್ತಾ ಇದ್ದೆ.
ಮಗಳೇ, ನಿಮ್ಮಿಬ್ರದ್ದು ಮಾತು ಶುರುವಾಗೋದು ಕೂಡ ಅದ್ಭುತವಾಗಿರ್ಬೇಕಲ್ವಾ? ಸುಮ್ ಸುಮ್ನೆ ಮಾತಾಡ್ಸಕ್ಕಾಗತ್ತಾ?
ಹೌದೌದೌದೌದು, ಖಂಡಿತವಾಗ್ಲೂ ಮಾತಾಡ್ಸಕ್ಕಾಗಲ್ಲ. ಅದ್ರಲ್ಲೂ ಈಗ್ಲಂತೂ ಮಾತಾಡ್ಸಕ್ಕೆ ಆಗಲ್ಲ ಅಲ್ವಾ ಬಾಬಾಜಿ?
ಏಯ್, ನೀನ್ ಸುಮ್ನೆ ಇರೋ. ಮಗಳೇ, ಇವತ್ತು ನಿನ್ನ ಮತ್ತೆ ರಾಮಾಚಾರಿ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ವಮ್ಮ. ಏನಂತ ಗೊತ್ತಾ? ನೀವಿಬ್ರು ಆದಷ್ಟು ಬೇಗ ಮದುವೆ ಆಗ್ಬೇಕು, ನೀವಿಬ್ರು 100 ಕಾಲ ಸುಖವಾಗಿ ಬಾಳ್ಬೇಕು ಅಂತ.
ಆಕ್ಚುಲಿ ಸ್ಪೆಷಲ್ ಏನ್ ಗೊತ್ತಾ ಸೀತಾಲಕ್ಷ್ಮಿ? ಇವತ್ತು ಪೂಜೆ ಮಾಡಿದ್ದು ರಾಮಾಚಾರಿನಿ.
ಹೌದು ಹೌದು, ಈ ತರ ಪೂಜೆ ಮಾಡಿಸಿ ಅಂತ ಹೇಳಿದ್ದೆ ರಾಮಾಚಾರಿ. ತುಂಬಾ ಶಕ್ತಿ ಇರುವಂತ ದೇವಸ್ಥಾನ, ಇಲ್ಲಿ ಅರ್ಚನೆ ಮಾಡಿಸಿದ್ರೆ ಗಂಡ ಹೆಂಡತಿ ಯಾವತ್ತೂ ದೂರಾನೇ ಆಗಲ್ವಂತೆ.
ಆಕ್ಚುಲಿ ಅರ್ಚಕರು ಯಾರು ಗೊತ್ತಾ?
ರಾಜಮನೆತನದಲ್ಲಿ ರಾಜಗುರು ಆಗಿದ್ದ ಪರಂಪರೆಯವರಮ್ಮ. ತುಂಬಾ ಒಳ್ಳೆ ಅರ್ಚಕರು, ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು.
ಗೊತ್ತಾಯ್ತು ಗೊತ್ತಾಯ್ತು ಬಾಬಾಜಿ, ನಾನೇನು ಮಾತಾಡಲ್ಲ.
ಸುಮ್ನೆ ಇರಿ ಮಾವ. ಡ್ಯಾಡಿ, ರಾಮಾಚಾರಿ ನನ್ ಬಗ್ಗೆ ಏನಂದ?
ಮಗಳೇ, ರಾಮಾಚಾರಿ ನಿನ್ ಬಗ್ಗೆ ಬಿಟ್ಟು ಬೇರೆ ಏನು ಮಾತಾಡ್ಲಿಲ್ಲ. ಸೀತಾಲಕ್ಷ್ಮಿ ಅವ್ರು ಹೇಗಿದ್ದಾರೆ, ಅವ್ರ ಆರೋಗ್ಯ ಹೇಗಿದೆ, ಅವ್ರನ್ನ ಕಾರಲ್ಲಿ ಒಬ್ರನ್ನ ಕಳಿಸ್ಬೇಡಿ, ಅವ್ರಿಗೊಬ್ರು ಡ್ರೈವರ್ನ ಕೊಡಿ ಅಂತ ಎಷ್ಟು ಕಾಳಜಿಯಿಂದ ನಿನ್ ಬಗ್ಗೆ ಕೇಳ್ದ ಗೊತ್ತಾ? ಈ ಪ್ರಪಂಚದಲ್ಲಿ ನಿನ್ನ ಕಂಡ್ರೆ ನನ್ಗೊಬ್ಬನಿಗೆ ಇಷ್ಟ ಅಂತ ಅನ್ಕೊಂಡಿದ್ದೆ, ಆದ್ರೆ ರಾಮಾಚಾರಿ ನನಗಿಂತ ಜಾಸ್ತಿ ನಿನ್ನ ಇಷ್ಟ ಪಡ್ತಾ ಇದ್ದಾನೆ. ಅವನ್ನ ನೋಡಿದ್ರೆ ನನಗೆ ಒಂಥರ ಹೊಟ್ಟೆ ಕಿಚ್ಚಾಯ್ತು.
Thank you daddy.
Actually thanks ನಾ ರಾಮಾಚಾರಿಗೆ ಹೇಳ್ಬೇಕು, ಆದ್ರೆ
ಆದ್ರೆ ಗಿದ್ರೆ ಏನೂ ಇಲ್ಲ. ಬಾ ಮಗಳೇ.
ಮಾ, ಅದಕ್ಕೆ ಎಲ್ಲಿದ್ದೀರಾ? ಬೇಗ ಬನ್ನಿ.
ಲೋ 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 ಲೋ, ಏನಾಯ್ತು?
ಏನು ಇಲ್ಲ, ಸುಮ್ಮನಿರಪ್ಪ ನೀನು. ಮಾ.
ಮುರಾರಿ, ಏನಾಯ್ತಪ್ಪ?
ಅದಕ್ಕೆ
ಯಾಕೆ ಕೂಗ್ತಿದ್ಯಾ?
ಕಾರಣ ಇದೆ ಅದಕ್ಕೆ. ಬನ್ನಿ, ಮೊದಲು ರಾಮಾಚಾರಿ ಪಕ್ಕ ನಿಂತ್ಕೊಳ್ಳಿ.
ಏನು ಮುರಾರಿ ಇದೆಲ್ಲ?
ಅಮ್ಮ, ಮೊದಲು ಇವ್ರಿಗೆ ಪಕ್ಕೆ ಕಡ್ಡಿಯಿಂದ ದೃಷ್ಟಿ ತೆಗೀರಿ.
ಲೋ, ಯಾಕೋ ಇದೆಲ್ಲ?
ನೀನು ಗೊತ್ತಾಗಲ್ಲ, ಸುಮ್ಮನಿರಪ್ಪ, ನಾನೇ ತರ್ತೀನಿ.
ಮುರಾರಿ.
ಲೋ.
ರಾಮಾಚಾರಿ.
ಮುರಾರಿ.
ಇರೋ ಇರೋ, ಬಂದೆ.
ಏನಾಯ್ತು ಇವನಿಗೆ?
ಗೊತ್ತಿಲ್ಲಮ್ಮ.
ಅಯ್ಯೋ ದೇವ್ರೆ.
ನೋಡಿ ಅಮ್ಮ.
ಅಮ್ಮ, ಮೊದ್ಲು ಇವ್ರಿಗೆ ದೃಷ್ಟಿ ತೆಗಿರಿ. ಆಗಿರೋ ದೃಷ್ಟಿ ಎಲ್ಲ ಪಟಾಕಿ ತರ ಪಟ್ ಪಟ್ ಅಂತ ಸಿಡ್ದೋಗ್ಬೇಕು.
ಮುರಾರಿ, ಇದ್ದಕ್ಕಿದ್ದಂಗೆ ಏನಾಯ್ತು ನಿನ್ಗೆ?
ಕಾರಣ ಇಲ್ಲೇ ಮುರಾರಿ ಏನು ಹೇಳೋದಿಲ್ಲಮ್ಮ, ಮೊದಲು ದೃಷ್ಟಿ ತೆಗಿರಿ.
ಮುರಾರಿ, ಯಾಕಿದಲ್ಲ?
ಅದಕ್ಕೆ ದೃಷ್ಟಿ ಹೋಗೋಕೆ ನಿಮ್ಗೇನು ಗೊತ್ತಾಗಲ್ಲ, ಸುಮ್ನಿರಿ.
ಆಯ್ತಪ್ಪ, ಆಯ್ತಾಯ್ತು, ಸರಿ ಸರಿ, ನಿಂತ್ಕೊಳ್ಳಿ ಇಬ್ರು. ನಾಯಿ ಕಣ್ಣು, ನರಿ ಕಣ್ಣು, ಗೂಬೆ ಕಣ್ಣು,
ಕೆಟ್ಟ ಮನ್ಸು ಕಣ್ಣು ಅಂತ ಹೇಳಿ ಅಮ್ಮ.
ಕೆಟ್ಟ ಮನುಷ್ಯರ ಕಣ್ಣು,
ಎಲ್ಲ ಪಟ್ ಪಟ್ ಅಂತ ಸಿಡಿಲಿ.
ತುತ್ತು ಅಂತ ಹೋಗಿರಿ.
ನೋಡಿದ್ರಾ ನೋಡಿದ್ರಾ, ಹೇಗ್ ಸರ ಪಟಾಕಿ ತರ ಸಿಡಿತಾ ಇದೆ.
ನಿಜ ಕಣೋ,
ಅಷ್ಟೊಂದು ದೃಷ್ಟಿ ಆಗಿದೆ. ಅಮ್ಮ, ಮೊದ್ಲು ಮನ್ಸಿನ ನೆಮ್ಮದಿಗಾದ್ರೂ ಪೂಜೆ ಮಾಡ್ಸಿ. ತುಳಸಿ ಪೂಜೆ, ಸೀತಾ ಕಲ್ಯಾಣ, ಸತ್ಯನಾರಾಯಣ ಪೂಜೆ, ಅದಕ್ಕೆ ಕೈಲಿ ಮಂಗಳಗೌರಿ ವ್ರತನಾದ್ರೂ ಮಾಡ್ಸಿ.
ಯಾಕೆ ಮುರಾರಿ ಇದೆಲ್ಲ?
ಯಾಕೋ ಏನು ಆಗಿದೆ ನಿನ್ಗೆ? ಯಾಕೋ ಇದನ್ನೆಲ್ಲ ಮಾಡಿಸ್ಬೇಕು?
ನನಗೆ ಏನ್ ಬೇಕಾದ್ರೂ ಆಗ್ಲಿ, ಇವ್ರಿಬ್ರಿಗೂ ಏನು ಆಗ್ಬಾರ್ದು ಅಂದ್ರೆ ನೀವ್ ಇದನ್ನ ಮಾಡಿಸ್ಲೇಬೇಕು.
ಇವ್ರಿಗೆ ಏನಾಗುತ್ತಪ್ಪ?
ಇವ್ರಿಗೆ ಏನು ಆಗ್ಬಾರ್ದು ಅಂದ್ರೆ ಮೊದ್ಲು ಮನೇಲಿ ಸುಮಂಗಲಿ ಪೂಜೆನಾದ್ರೂ ಮಾಡ್ಸಿ, ಅದಕ್ಕೆ ವ್ಯವಸ್ಥೆ ಮಾಡ್ಸಿ ಅಷ್ಟೇ.
ಲೋ ಲೋ
ಮುರಾರಿ, ಅಯ್ಯೋ ದೇವ್ರೆ.
ಅಕ್ಕ, ಭಾವನ ಮುಖದಲ್ಲಿ ಕಂಡು ಕಾಣದ ನಿರಾಳತೆ ಕಾಣಿಸ್ತಾ ಇಲ್ವಾ?
ಅದನ್ನ ಕಂಡು ಅಕ್ಕ ತಮ್ಮನ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಲ್ವಾ?
ನಿಮ್ ಸಂತೋಷ ನೋಡಿ ಸಂಕಟ ಆಗ್ತಾ ಇಲ್ಲ ರೀ. ಈಗ ಆಗ್ತಿರೋದನ್ನೆಲ್ಲ ನೋಡ್ತಿದ್ರೆ ಇನ್ ಮುಂದೆ ಎಲ್ಲೋಗಿ ತಲುಪುತ್ತೋ ಅಂತ ಭಯ ಆಗ್ತಾ ಇದೆ.
ಡ್ಯಾಡ್, ಡ್ಯಾಡ್, ಏನ್ ಗೊತ್ತಾ?
ಏನ್ ಮಗಳೇ?
ಇಲ್ಲ ಇಲ್ಲ ಇಲ್ಲ, ನನ್ ಮೊಬೈಲಲ್ಲಿ ಏನೋ ಮಾಡ್ತಾ ಇದ್ದೀನಿ, ಆಮೇಲೆ ಹೇಳ್ತೀನಿ. ಹಾ.
ಇದನ್ನು ಆಮೇಲೆ ಹೇಳ್ಬೋದಾಗಿತ್ತಪ್ಪ.
ಏಯ್, ನನ್ನ ಮಗಳಿಗೆ ತೋಚ್ದಾಗ ಹೇಳ್ತಾಳೆ, ಇಲ್ಲ ಅಂದ್ರೆ ಸುಮ್ನೆ ಇರ್ತಾಳೆ. ಅದು ಅವಳಿ ಇಷ್ಟ.
ಆದ್ರೆ ನಮಗ್ ಕಷ್ಟ.
ಏನ್ ಕಷ್ಟ?
ಎಲ್ಲಾ ಕಷ್ಟನೇ. ಅಲ್ಲ ರೀ, ಏನಾಗಿದೆ ನಿಮ್ಗೆ? ರಾಮಾಚಾರಿಗೆ ಮದ್ವೆ ಆಗಿದೆ ಅಂತ ಒಂದೇ ಒಂದ್ ಸತ್ಯ ಮುಚ್ಚಿಟ್ಟಿದಕ್ಕೆ ಎಷ್ಟೆಲ್ಲ ಸುಳ್ಳು ಹೇಳ್ಬೇಕಾಯ್ತು? ಈ ಸುಳ್ಳು ಇಲ್ಲಿಗೆ ಮುಗಿಯತ್ತಾ?
ಮುಗಿಯದೇ ಇಲ್ಲ. ರೈಲ್ ಬೋಗಿ ತರ ಒಂದ್ರಿಂದ ಒಂದು ಬರ್ತಾನೇ ಇರುತ್ತೆ.
ನೀವಿಬ್ರು ಸ್ವಲ್ಪ ಸುಮ್ನೆ ಇರ್ತೀರಾ? ನನ್ನ ಮಗಳು ಸಂತೋಷಕ್ಕೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಷ್ಟೇ.
ಅಲ್ಲ ರೀ, ಆ ಸುಳ್ಳು ಮುಳ್ಳಾಗಿ ನಿಮ್ಮನ್ ಮಾತ್ರ ಅಲ್ಲ, ನಿಮ್ ಮಗ್ಳು ಮನ್ಸ್ ಕೂಡ ಚುಚ್ಚಲ್ವಾ?
ಮಗಳು ಮನಸ್ಸು ಚುಚ್ಚೋ ಯಾವುದೇ ಮುಳ್ಳಾದ್ರೂ ಸರಿ, ಅದನ್ನ ಬುಡ ಸಮೇತ ಕಿತ್ತು ಬಿಸಾಕ್ತಾರೆ ಈ ಜಯಸಿಂಹ.
ಆ ಕಷ್ಟ ಪಡೋ ಬದ್ಲು ಮಗ್ಳು ಬಾಳಲ್ಲಿ ಮುಳ್ಳುಗಳೇ ಬರ್ದಿರೋ ಹಾಗೆ ನೋಡ್ಕೊಳ್ಳೋದು ಒಳ್ಳೇದಲ್ವಾ?
ಅದನ್ನೇ ತಾನೇ ಮಾಡ್ತಾ ಇರೋದು.
ನನ್ನ ಮಗಳು ಬದುಕಲ್ಲಿ ಮುಳ್ಳಿಗೆ ಯಾವತ್ತೂ ಜಾಗ ಇರಬಾರ್ದು, ಬರೀ ಹೂವಕ್ ಮಾತ್ರ ಜಾಗ ಇರ್ಬೇಕು.
ಅಲ್ಲ ರೀ.
ಡ್ಯಾಡ್, ನಿಮ್ಗೆಲ್ಲ ಒಂದ್ ಫೋಟೋ ತೋರಿಸ್ಬೇಕು.
ತೋರ್ಸು ಮಗಳೇ.
ಹೇಗಿದೆ ಡ್ಯಾಡ್? ಚೆನ್ನಾಗಿ ಎಡಿಟ್ ಮಾಡಿದೀನಲ್ಲ?
ಸೂಪರ್ ಮಗಳೇ. ನಿನ್ನ ಮತ್ತೆ ಅಳಿಯಂದ್ರ ಫೋಟೋ ನೋಡಿ ನನ್ಗೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? ನೀನು ಎಡಿಟ್ ಮಾಡಿ ನಿಮ್ಮಿಬ್ರು ಜೊತೆಗೆ ನಿಲ್ಲಿಸಿದಾಗೆ ನಾನು ನಿಜವಾಗ್ಲೂ ನಿಮ್ಮಿಬ್ರನ್ನ ಜೊತೆ ನಿಲ್ಲಿಸ್ತೀನಿ.
ಬಾಬಾ, ನೀವು ಎಡಿಟ್ ಮಾಡ್ತೀರಾ?
ಮಾಡ್ತೀನಿ. ನನ್ನ ಮಗಳು ಸಂತೋಷದ ವಿರುದ್ಧ ಯಾರು ಏನೇ ಮಾಡಿದ್ರು ಅವರನ್ನ ಎಡಿಟ್ ಮಾಡಿ ಬಿಸಾಕ್ತೀನಿ.
ಡ್ಯಾಡ್, ಇನ್ನೊಂದ್ ಚೂರ್ ಎಡಿಟ್ ಮಾಡೋದಿದೆ, ಬರ್ತೀನಿ. ಹಾ.
ಹಲೋ ಸೀತಾಲಕ್ಷ್ಮಿ, ತಾವೇನ್ ಎಡಿಟ್ ಮಾಡ್ತೀರಾ ಅಂತ ನಮಗ್ ಗೊತ್ತು.
ಏನು?
ಮದ್ವೆ ಮುಂಚೆ ಗಂಡ್ ಫೋಟೋ ಎಡಿಟ್ ಮಾಡ್ದಂಗೆ ಮಕ್ಕಳಕ್ಕಿಂತ ಮುಂಚೆ ಮಕ್ಳು ಫೋಟೋ ಎಡಿಟ್ ಮಾಡ್ತೀರಾ ತಾನೇ? ಯಾಕೆ ನಾನೇನಾದ್ರು ತಪ್ಪು ಹೇಳದ್ನಾ? ಸರಿ ಸರಿ, ಈ ಮಾತನ್ನೇ ಎಡಿಟ್ ಮಾಡ್ಬಿಡ್ತೀನಿ.
ನೋಡಿದ್ರ, ನೀವ್ ಹೇಳೋ ಸುಳ್ಳುಗಳನ್ನ ಕೇಳಿ ಮಗಳು ಎಂತ ಭ್ರಮೆಲ್ ಬದುಕ್ತಿದ್ದಾಳೆ ಅಂತ.
ನನ್ನ ಮಗಳ ವಿಚಾರದಲ್ಲಿ ನಾನು ಸುಳ್ಳು ಹೇಳ್ತೀನಿ. ಯಾಕೆ ಗೊತ್ತಾ? ಆ ಸುಳ್ಳನ್ನ ಸತ್ಯ ಮಾಡೋ ಕೆಪಾಸಿಟಿ ಈ ಜೈಸಿಂಹಾಗಿದೆ. ಅದಕ್ಕೆ ಆ ರಾಮಾಚಾರಿ ಅವನ ಹೆಂಡತಿಗೆ ಕನ್ವಿನ್ಸ್ ಮಾಡಿ ಡೈವರ್ಸ್ ಕೊಟ್ಟು ನನ್ನ ಮಗಳನ್ನ ಮದುವೆ ಆಗೇ ಆಗ್ತಾನೆ. ಆಗೋ ತರ ಈ ಜೈಸಿಂಹ ಮಾಡ್ತಾನೆ.
ಏನ್ ಮಾಡ್ತಾವೋ ಏನು.
ಓಹೋ, ತುಳಸಿ ಪೂಜೆ ಮಾಡ್ತಾ ಇದೀರಾ? ಮಾಡಿ ಮಾಡಿ, ಒಳ್ಳೇದು. ಗಂಡ ಹೆಂಡತಿ ಸಂಬಂಧ ಗಟ್ಟಿಯಾಗಿರೋದಕ್ಕೆ, ಅವರಿಬ್ರು ದೂರ ಆಗದೆ ಇರೋದಕ್ಕೆ ತುಳಸಿ ಪೂಜೆ ಮಾಡೋದು ತುಂಬಾ ಒಳ್ಳೇದು. ಅದಕ್ಕೆ ನೀವು ಬೇಕಾದ್ರೆ ಇನ್ನೂ ಒಂದ್ಸಾರಿ ಮಾಡಿ, ಅದರಿಂದ ಏನೂ ತೊಂದರೆ ಇಲ್ಲ. ಅಮ್ಮ, ನೀವು ಅಷ್ಟೇ, ಈ ಸಂಬಂಧ 100 ಕಾಲ ಗಟ್ಟಿಯಾಗಿರ್ಲಿ ಅಂತ ಬೇಡ್ಕೊಬಿಡಿ.
ಮುರಾರಿ, ಇವ್ರ ಈ ಜನ್ಮಕ್ಕಷ್ಟೇ ಅಲ್ಲ ಕಣ, ಮುಂದಿನ ಎಲ್ಲಾ ಜನ್ಮಕ್ಕೂ ಇವ್ರ ಸಂಬಂಧ ಗಟ್ಟಿಯಾಗೇ ಇರುತ್ತೆ.
ನಂಬಿಕೆ ಒಳ್ಳೇದೇನಮ್ಮ, ಆದ್ರೆ ತುಳಿಗಾಳಿ, ಸುಂಟರ್ ಗಾಳಿ, ಸುನಾಮಿ ಎಲ್ಲ ಒಟ್ಟಿಗೆ ಬಂದು ತೊಂದರೆ ಕೊಟ್ರೆ ನಂಬಿಕೆ ಗೋಡೆ ರಿಪೇರಿ ಆದ್ರೂ ಆಗ್ಬೋದಲ್ವಾ? ಅದಕ್ಕೆ ಇನ್ನು ನಂಬಿಕೆಯಿಂದ ಪೂಜೆ ಮಾಡಿ.
ಏನು ವಿಚಿತ್ರವಾಗಿ ಮಾತಾಡ್ತಾ ಇದೆಯಲ್ಲ?
ನಿನ್ನೆಯಿಂದ ಶುರುವಾಗಿದೆ ಅತ್ತೆಮ್ಮ ಇಂಥ ಮಾತುಗಳು. ನಿನ್ನೆ ದೇವಸ್ಥಾನದಿಂದ ಬಂದ ತಕ್ಷಣ ನನ್ನ ರಾಮಾಚಾರ್ಯನ ಒಟ್ಟಿಗೆ ನಿಲ್ಸಿ ನಿಮ್ಮ ಹತ್ರ ದೃಷ್ಟಿ ತೆಗೀರಿ ಅಂತ ಹೇಳ್ದ. ಇವಾಗ ನೋಡಿದ್ರೆ ಹೀಗ್ ಮಾತಾಡ್ತಾ ಇದ್ದಾನೆ.
ಏನಾಯ್ತು?
ಏನು ಆಗ್ಬಾರ್ದು ಅಂತ.
ಏನೂ ಆಗಲ್ಲ, ಸುಮ್ನೆ ಇಲ್ದೇ ಇರೋ ಮಾತೆಲ್ಲ ಬೇಡ ಮುರಾರಿ. ನಾನು ನನ್ ಗಂಡ ದೂರ ಆಗೋ ಮಾತೇ ಇಲ್ಲ. ನನಗೆ ನನ್ ಗಂಡನ್ ಮೇಲೆ ನಂಬಿಕೆ ಇದೆ.
ನಮ್ಗೆ ಡ್ರೈವಿಂಗ್ ಬರುತ್ತೆ ಅನ್ನೋದು ನಂಬಿಕೆ, ನಾವ್ ಸರಿಯಾಗಿ ಗಾಡಿ ಓಡಿಸ್ತೀವಿ ಅನ್ನೋದು ನಮ್ ನಂಬಿಕೆ. ನಾವ್ ಸರಿಯಾಗಿದ್ ಮಾತ್ರಕ್ಕೆ ಆಕ್ಸಿಡೆಂಟ್ ತಪ್ಪಲ್ಲ, ಎದುರುಗಡೆಯಿಂದ ಬರೋರು ತಪ್ಪು ಮಾಡದೇ ಇದ್ರೆ ಸಾಕು.
ಸರಿ, ಏನ್ ಹೇಳೋಕ್ ಬರ್ತಿದ್ಯಾ?
ಬರೋ ಕೆಟ್ಟು ದೂರ ಆಗಿ ಇರೋ ಒಳ್ಳೇದ್ ಮಾತ್ರ ಉಳಿಲಿ ಅಂತ.
ಅಲ್ಲ, ಏನ್ ಹೇಳ್ತಿದ್ಯಾ ಮುರಾರಿ? ಯಾವ್ದ್ ಕೆಟ್ಟದ್ದು, ಯಾವ್ದು ಒಳ್ಳೇದು?
ಒಳ್ಳೇದ್ ಬಿಟ್ಟು ಬಾಕಿ ಎಲ್ಲ ಕೆಟ್ಟದೆ. ನೀವು ಪೂಜೆ ಮಾಡಿ.
ಅತ್ತೆಮ್ಮ, ಈ ತರ ಮಾತಾಡೋರು ಸರಿ ಹೋಗೋದಕ್ಕೆ ಏನಾದ್ರೂ ಪೂಜೆ ಇದೆಯಾ ಅಂತ ಹೇಳಿ. ಏನ್ ಹೇಳ್ತಿದ್ದಾನೆ ನೋಡಿ. ನನ್ಗೆ ರಾಮಾಚಾರಿ ಮೇಲೆ ನಂಬಿಕೆ ಇದೆ, ನಾವಿಬ್ರು ದೂರ ಆಗಲ್ಲ ಅನ್ನೋ ವಿಶ್ವಾಸ ಇದೆ. ನಾನ್ ಹೇಗ್ ಹೇಳ್ತಾನೆ ನೋಡಿ ಅತ್ತೆಮ್ಮ.
ನಿಮ್ ಬಗ್ಗೆ, ರಾಮಾಚಾರಿ ಬಗ್ಗೆ ನನಗೆ ನಂಬಿಕೆ ಇದೆ ಅದಕ್ಕೆ. ಆದ್ರೆ
ಮುರಾರಿ, ಏನ್ ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲಮ್ಮ, ರಾಮಾಚಾರಿ ಇಲ್ಲಿ ನೀವು ಪೂಜೆ ಮಾಡಿ.
ಒಳಗಡೆ ಇದ್ದಾನೆ.
ಅಲ್ಲ, ಯಾಕೆ ಹೀಗ ಆಡ್ತಿದಾನೋ ಏನೋ.
ನೀನ್ ಪೂಜೆ ಮಾಡು.
ಗುಡ್ ಮಾರ್ನಿಂಗ್ ಬಾಬಾಜಿ. ಇದೇನಿದು ಬೆಳ್ ಬೆಳಿಗ್ಗೆ ರೆಡಿ ಆಗ್ಬಿಟ್ಟಿದ್ದೀರಾ?
ಆಗ್ಬೇಕಲ್ಲ. ಅದ್ಹಾಗೆ ಆ ರಾಮಾಚಾರಿ ಏನಾದ್ರು ಫೋನ್ ಮಾಡಿದ್ದ?
ರಾಮಾಚಾರಿ ನನಗೆ ಯಾಕೆ ಫೋನ್ ಮಾಡ್ಬೇಕು? ಓಹೋ, ಇವತ್ತು ನೀವು ಅವನಿಗೆ ಕೊಟ್ಟಿದ್ದು ಗಡುವಿನ ಎರಡನೇ ದಿನ, ಅಂದ್ರೆ ಲಾಸ್ಟ್ ಡೇ ಅಲ್ವಾ? ಬಾಬಾಜಿ, ನಂಗೊಂದು ಡೌಟು, ಆ ರಾಮಾಚಾರಿ ನಿಮ್ ಮಾತಿಗೆ ಒಪ್ಕೋತಾನೆ ಅಂತೀರಾ?
ಈ ಜಯಸಿಂಹ ವಾರ್ ಮಾಡಿ ಬಂದಿದ್ದಾನೆ, ಅದು ಅವನ ಮಗಳು ವಿಚಾರದಲ್ಲಿ ಅಂದ್ಮೇಲೆ ಅವನೊಪ್ಕೊಳ್ಳೇಬೇಕು.
ಓಹೋ, ಹಾಗಿದ್ರೆ ರಾಮಾಚಾರಿ ಅಳಿಯಂದ್ರು ಅವ್ರ ಹೆಂಡತಿಗೆ ಡೈವರ್ಸ್ಗೆ ಒಪ್ಪಿಸ್ಬಿಟ್ಟು ನಮ್ಮ ಸೀತಾ ಲಕ್ಷ್ಮಿನ ಮದುವೆ ಆಗೋದಕ್ಕೆ ಬರ್ತಾ ಇದ್ದಾರೆ ಅಂತೀರಿ. ಇರಿ, ಯಾವ್ದಕ್ಕೊಂದ್ಸಲ ನಾನು ಫೋನ್ ಮಾಡಿ ಕೇಳ್ತೀನಿ.
ಬೇಡ ಬೇಡ, ಫೋನಲ್ಲಿ ಆಡೋ ಮಾತುಗಳು ಕೆಲವೊಂದ್ಸಲ ಆ ಕ್ಷಣದಿಂದ ತಪ್ಪಿಸ್ಕೊಳ್ಳೋಕೆ ಆಡೋ ಮಾತಾಗಿರುತ್ತೆ. ನೇರವಾಗಿ ಆಡೋ ಮಾತು ಯಾವಾಗ್ಲೂ ನಮ್ಮ ನೇರಕ್ಕೆ ಇರುತ್ತೆ.
ಅಂದ್ರೆ ನಾವೀಗ
ರಾಮಾಚಾರಿ ಹೋಗೋ ದಾರಿಲಿ ಕಾಯ್ತಾ ಇರೋಣ.
ಅವ್ನು ನಮ್ ದಾರಿಗೆ ಬರ್ತಾ ಇದ್ರೆ?
ಅವನು ಬರೋ ದಾರಿಲೇ ಕಾಯೋಣ. ಅದ್ಹಾಗೆ ಅವನ ಆಫೀಸ್ ಅಡ್ರೆಸ್ ಏನೋ ಹೇಳಿದ್ಯಲ್ಲ?
Arjun architects, ಕರೆಕ್ಟ್.
AVS circle ಅಲ್ವಾ? ಅಲ್ಲೇ ಹೋಗಿ ಅವನಿಗೋಸ್ಕರ ಕಾಯೋಣ ಬಾ.
ರೀ, ಆರ್ತಿ ತಗೊಳ್ಳಿ.
ಓ, ಒಳ್ಳೆ ಕೆಲ್ಸಕ್ಕೆ ಹೋಗುವಾಗ ಆರ್ತಿ ಒಳ್ಳೇದು. ದೇವ್ರ ಹತ್ರ ನೀನು ಬೇಡ್ಕೊಂಡ್ಯಾ, ನಮ್ಮ ಮಗಳು ವಿಚಾರದಲ್ಲಿ ಬರ್ತಾ ಇರೋ ಫಲಿತಾಂಶ ನಮ್ ಕಡೆನೇ ಆಗ್ಲಿ ಅಂತ?
ಅಲ್ಲ, ನೀವೀಗ
ಗೊತ್ತಾಗ್ತಾ ಇಲ್ವಾ? ಅಳಿ ದೇವ್ರನ್ನ ಮೀಟ್ ಮಾಡಕ್ಕೆ. ಬರೀ ಮೀಟಿಂಗ್ ಅಲ್ಲ, ಅವರ ಒಂದು ಒಪ್ಪಿಗೆ ಕೇಳಕ್ಕೆ.
ಒಪ್ಪಿಗೆ ಕೇಳೋದಿಕ್ಕಲ್ಲ, ಅವನ್ ಹೆಂಡತಿನ ಒಪ್ಸಿ ಬಂದಿರ್ತಾನಲ್ಲ ಅದನ್ನ ಕೇಳೋದಿಕ್ಕೆ. ನನ್ನ ಮಗಳು ಮದುವೆ ಅವನ್ ಜೊತೆ ನಡಿಬೇಕಲ್ವಾ, ಅದಕ್ಕೆ ನಡಿಯೋ.
ಅಂತ ಯಾವ್ದಕ್ಕೂ ನೀನು ಆರ್ತಿ ತಗೋ.
ದೇವ್ರೆ, ಇವ್ರು ಏನ್ ಮಾಡಕ್ ಹೊರಟಿದ್ದಾರೆ? ಅಲ್ಲೇನಾಗುತ್ತೆ? ನೀನೇ ಕಾಪಾಡಪ್ಪ.
ರಾಮಾಚಾರಿ,
ಏನ್ ಮುರಾರಿ?
ಎಂಥದ್ದೇ ಸ್ಥಿತಿ ಬರ್ಲಿ, ಯಾರು ಏನೇ ಮಾತಾಡ್ಲಿ, ನೀನ್ ಉತ್ತರ ಕೊಡೋ ಸಮಯ ಬಂದಾಗ ಚಾರು ಹೊತ್ತಿಗೆ ಮುಖನೇ ನಿನ್ ಕಣ್ಮುಂದೆ ಬರ್ಬೇಕು ಕಣ.
ಲೋ, ಏನೋ ಮಾತಾಡ್ತಿದ್ಯಾ?
ಮೊದ್ಲು ನಾನು ಹೇಳೋದ್ ಕೇಳಪ್ಪ. ನಿನ್ ಮನ್ಸಲ್ಲಿ ಚಾರು ಹೊತ್ತಿಗೆ ನೆನಪು ಸದಾ ಇರ್ಬೇಕು.
ಪಾ, ನಾನು ಅವ್ರನ್ನ ಮರೆತ್ರೆ ತಾನೇ ಅವ್ರನ್ನ ನೆನ್ಪು ಮಾಡ್ಕೋಬೇಕಾಗಿರೋದು.
ಅಷ್ಟಾದ್ರೆ ಒಳ್ಳೇದ್ ಕಣ.
ನೀನೀಗ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ?
ಇವತ್ತು ಆ ಜಯಸಿಂಹ ಕೊಟ್ಟ ಗಡುವಿನ ಕೊನೆ ದಿವ್ಸ. ಚಾರು ಹೊತ್ತಿಗೆನ ಬಿಟ್ಟು ಅವನ್ ಮಗಳನ್ನ ಮದುವೆ ಆಗೊಂದಿದ್ದಾನೆ ಪಾಪಿ.
ಅದು ನೀನ್ ಯಾಕೆ ಪದೇ ಪದೇ ಹೇಳ್ತಾ ಬರ್ತಾ ಇದೀಯಾ? ಆ ವಿಷಯ ನಾನ್ ತಲೆಗೆ ತಗೊಂಡಿಲ್ಲ.
ಆದ್ರೆ ನೀನ್ ಅದನ್ನ ತಲೆಗ್ ತಗೊಳ್ಳೇಬೇಕು. ಅವನ್ ಏನೇ ಮಾಡಿದ್ರು, ಯಾವ್ದೇ ಆಮಿಷ ಒಡ್ಡಿದ್ರು ನೀನ್ ಅದನ್ನ ಎದುರಿಸ್ಲೇಬೇಕು.
ನೀನು ಚಾರೋದಕ್ಕೆ ನನ್ನ ನೆನಪು ಮಾಡ್ಕೊಳ್ತಾನೆ ಇರ್ಬೇಕು.
ಲೋ, ಪದೇ ಪದೇ ಅದನ್ನೇ ಹೇಳ್ತಾ ಇರ್ಬೇಡ ಕಣ.
ಹೇಳೋದ್ ಬೇಡ ಅನ್ನೋದು ನನ್ನ ಆಸೆ. ಆದ್ರೆ ಚಾರು ಅದಕ್ಕೆ ಡೈವರ್ಸ್ ಕೊಟ್ಟು ನನ್ ಮಗಳನ್ನ ಮದ್ವೆ ಆಗುವಂತ ನಿಂತಿದನಲ್ಲ ಆ ಜಯಸಿಂಹ, ಆ ರಾಕ್ಷಸನ ಹತ್ರ ಮಾತಾಡುವಾಗ.
ಲೋ, ಅವ್ರದೇನೋ ಹೇಳಿದ್ರು ಅಂತ ನನ್ನ ಅಭಿಪ್ರಾಯ ತಿಳ್ಸಕ್ ನಾನ್ ಯಾಕೋ ಅಲ್ಗ್ ಹೋಗ್ಲಿ?
ನೀನ್ ಹೋಗಲ್ಲ ಕಣ, ಅವನೇ ಬಂದ್ರೆ.
ನೋಡ, ಆಗ್ದಿರೋ ವಿಚಾರನ ಆಗುತ್ತೆ ಅಂತ ನಿಂತರ ಟೆನ್ಷನ್ ನಾನು ಆಗಲ್ಲಪ್ಪ. ಯಾಕಂದ್ರೆ ಅವನ ಆಸೆ ಏನು ನಡೆಯಲ್ವೋ, ನಿನ್ ಮಾತನ್ನ ಹಾಗೂ ಆಗಲ್ಲ. ಇಷ್ಟಕ್ಕೂ ಭಯ ಅನ್ನೋದು ಯಾವಾಗ ಆಗುತ್ತೆ ಗೊತ್ತಾ? ನಮಗ್ ಕ್ಲಾರಿಟಿ ಇಲ್ಲದೆ ಇರುವಾಗ. ಒಂದ್ ವಿಷಯ ತಿಳ್ಕೊಳ್ಳೋ, ಕಲ್ಪನೆ ಹೆದರ್ಸೋ ಹಾಗೆ ವಾಸ್ತವ ಹೆದರ್ಸಲ್ಲ. ಈ ರಾಮಾಚಾರಿ ಯಾವತ್ತಿದ್ರೂ ಬದುಕೋದು ವಾಸ್ತವದಲ್ಲಿ.
ಎಲ್ಲ ಸರಿ ಕಣ, ನೀನ್ ಅನ್ಕೊಂಡಂಗೆ ಆಗ್ಲಿ, ಅದೇ ನನ್ ಪ್ರಾರ್ಥನೆ, ಬೇಡಿಕೆ, ಕೋರಿಕೆ. ಆದ್ರೆ ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕಲ್ವಾ?
ನೋಡು, ಸರಿ ಸುಮ್ನಿರು. ಈಗ ಚಾರು ಮೇಡಮ್ ಅಮ್ಮನ್ ಮುಂದೆ ಈ ವಿಷಯ ಮಾತಾಡೋದ್ ಬೇಡ. ಇದೇನ್ ಮೇಡಮ್ ರೆಡಿ ಆಗಿದ್ದೀರಾ?
ಇವತ್ತು ಅವಳು ನಿನ್ ಜೊತೆ ಬರ್ತಾಳಂತೆ.
ಆಫೀಸ್ಗೆ ಹೋಗ್ತಾ ಇದ್ರ ಅದಕ್ಕೆ?
ಆಫೀಸಿಗಲ್ಲ ಮುರಾರಿ, ನನ್ಗೇನೋ ತಗೊಳ್ಬೇಕಿತ್ತು. ನಾನು ಹಾಗೆ ರಾಮಾಚಾರಿ ಜೊತೆ ಡ್ರಾಪ್ ಮಾಡಿಸ್ಕೊಳ್ತೀನಿ.
<laughs> ಒಳ್ಳೇದು ಒಳ್ಳೇದು ಒಳ್ಳೇದು. ಅದಕ್ಕೆ ನೀವ್ ಯಾವಾಗ್ಲೂ ರಾಮಾಚಾರಿ ಜೊತೆಗಿರ್ತೀರಾ ಅಂದ್ರೆ ರಾಮಾಚಾರಿಗೂ ಧೈರ್ಯ, ಇಲ್ಲಿ ನನಗೂ ಧೈರ್ಯ.
ಏನ್ ಮಾತಾಡ್ತಿದ್ಯಾ ಮುರಾರಿ?
ಏನಿಲ್ಲಮ್ಮ, ಮಾತು ಹೇಳಿದೆ. ರಾಮಾಚಾರಿ ಹೇಳಿದ್ ನೆನಪಿದೆ ತಾನೆ?
ಸುಮ್ಮನೆ ಇರೋ ಮಾರಾಯ ನೀನು.
ಏನ್ ರಾಮಾಚಾರಿ?
ಅಯ್ಯೋ ಏನಿಲ್ಲ ಮೇಡಮ್, ಒಂದ್ ಇದ್ದಿದ್ದೆ. ಒಂದ್ ಮುಖ್ಯವಾದ ಕೆಲ್ಸ ಇದೆ. ಫಸ್ಟ್ ಅವ್ನ್ಗೊಂದ್ ಮದ್ವೆ ಮಾಡ್ಬೇಕು, ಇಲ್ಲ ಅಂದ್ರೆ ನನಗೆ ಸಂಸಾರ ತಾಪತ್ರ ಅರ್ಥ ಆಗಲ್ಲ ಅಲ್ವಾ? ಹ್ಞೂ ಅನ್ನಿ. ಹಾ ಬನ್ನಿ
ಅತ್ತಮ್ಮ ಹೋಗ್ ಬರ್ತೀನಿ.
ಅಮ್ಮ, ಹೋಗ್ ಬರ್ತೀನಿ.
ಆಂಜನೇಯ, ನೀನೇ ಕಾಪಾಡ್ಬೇಕಪ್ಪ.
ರಾಮಾಚಾರಿ, ನಿನ್ ಜೊತೆ ಈ ತರ ಸ್ಕೂಟ್ರಲ್ಲಿ ಕುತ್ಕೊಂಡು ಭೂಮಿ ತುದಿಯವರೆಗೂ ಹೀಗೆ ಹೋಗ್ತಾನೇ ಇರೋಣ ಅನಿಸ್ತಿದೆ.
ಹ್ಮ್ ಹ್ಮ್ ಏ ನಾ ಹಂಗೆಲ್ಲ ಕರ್ಕೊಂಡೋಗಲ್ಲ ಬಿಡಿ ಮೇಡಮ್.
ಯಾಕೆ?
ಅಲ್ಲ, ಭೂಮಿ ತುದಿವರೆಗೂ ಇದೇ ಸ್ಕೂಟರ್ ಅಲ್ಲಿ ಹೋದ್ರೆ ಹೋಗಷ್ಟಲ್ಲೇ ಪೆಟ್ರೋಲ್ ಖಾಲಿ ಆಗ್ಬಿಡುತ್ತೆ. ನಡ್ಕೊಂಬರೋಷ್ಟ್ರಲ್ಲಿ ಆಯಸೆ ಹೊಟ್ಟೋಗಿರುತ್ತೆ ಮೇಡಮ್. ಜೀವನ ಬದುಕ್ತಂಗಾಗತ್ತಾ?
ನಿಂಗೆ ಇದ್ರಲ್ಲೂ ತಮಾಷೆನಾ? ರಾಮಾಚಾರಿ, ಏನಾದ್ರೂ ಹೇಳೋ ನಮ್ ಪ್ರೀತಿ ಬಗ್ಗೆ.
ಏನ್ ಹೇಳಿ? ನಮ್ ಪ್ರೀತಿ ಬಗ್ಗೆ ಹೇಳ್ಬೇಕಾ? ಸ್ಕೂಟರ್ ನಲ್ಲಿ ನಡೆದಾಡೋ ನಮ್ಮ ಪ್ರತಿ ಹಾದಿ, ಗಾಳಿಲಿ ಹಾರಾಡೋ ನಮ್ಮ ನಗು ಮಾತು, ಚಕ್ರದ ಚಲನೆಗೆ ನಮ್ಮ ಎರಡು ಹೃದಯ ಬಡಿತಗಳು ತಾಳ ಹಾಕೋ ಸಮಯ. ಬೆಳಗಾಗ್ಲಿ ರಾತ್ರಿ ಆಗ್ಲಿ, ನೀವು ನನ್ ಜೊತೆ ನಾನ್ ನಿಮ್ ಜೊತೆ, ಒಟ್ನಲ್ಲಿ ನೀವ್ ಎಲ್ಲಿದ್ದೀರೋ ಅಲ್ಲೇ ನನ್ನ ಗಮ್ಯ.
ವಾವ್ ರಾಮಾಚಾರಿ, ಎಷ್ಟು ಸೂಪರ್ ಆಗಿ ಹೇಳ್ದೆ ನೀನು.
ಹೆಂಗೆ ನಾವು?
ನಮ್ಮಿಬ್ರ ಮೇಲೆ ಯಾರ ದೃಷ್ಟಿನೂ ಆಗದೆ.
ಬಾಬಾಜಿ, ಅರ್ಧ ಗಂಟೆಯಿಂದ ಬಿಟ್ಟ ಕಣ್ಣು ಬಿಟ್ಟಂಗೆ ನೋಡ್ತಾ ಇದ್ದೀನಿ. ಕಣ್ಣು ನೋವು ಬಂತೆ ಹೊತ್ತು ರಾಮಾಚಾರಿ ಬಂದೇ ಇಲ್ವಲ್ಲ ಬಾಬಾಜಿ.
ನಾವು ರಾಮಾಚಾರಿ ಬರೋ ದಾರಿ ಲೆಕ್ಕ ಕಾಯ್ತಾ ಇರೋದು. ಮಿಸ್ ಆಗಿ ಬೇರೆ ದಾರಿಗೆ ಬಂದಿಲ್ಲ ತಾನೆ?
ಆಕ್ಚುಲಿ ಇಷ್ಟೊತ್ತು ನನಗೂ ಆ ಡೌಟ್ ಇತ್ತು ಬಾಬಾಜಿ, ಆದ್ರೆ ಈಗಿಲ್ಲ.
ಯಾಕೆ?
ಬಾಬಾಜಿ, ರಾಮಾಚಾರಿ ಬಂದನಲ್ಲ.
ಜೊತೆಲಿ ಯಾರೋ ಇರೋ ಆಗಿದೆ.
ಬಾಬಾಜಿ, ಹಿಂಗ್ಯಾರು ಹೇಳ್ತಾರೆ? ರಾಮಾಚಾರಿ ಹೆಂಡತಿ. ಓ ಬಾಬಾಜಿ, ರಾಮಾಚಾರಿ ಫುಲ್ ಎದುರ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ಅವನ ಹೆಂಡತಿನ ಕನ್ವಿನ್ಸ್ ಮಾಡಿ ಎತ್ತಾಕೊಂಡ್ ಬರ್ತಾ ಇದ್ದಾನೆ ಬಾಬಾಜಿ.
ಹಾಗೆ ಹೇಳ್ತೀಯಾ?
ಇವಾಗ ನೋಡಿ ಬಾಬಾಜಿ, ರಾಮಾಚಾರಿ ಅವನ ಹೆಂಡತಿನ ಕರ್ಕೊಂಬಂದು ನಿಮ್ ಮುಂದೆ ನಿಲ್ಸಿ ಅವನ ಹೆಂಡತಿ ತಾಳಿನ ತೆಗೆದು ನಿಮ್ ಕೈ ಕೊಟ್ಟು ಅವನ ಹೆಂಡತಿನ ಒಯ್ತಾ ಇರೋ ಅಂತ ಕಳಿಸ್ಬಿಡ್ತಾನೆ. ನೋಡಿ ಬಾಬಾಜಿ, ನೋಡಿ, ನಿಮ್ಮ ಮೇಲೆ ಎಷ್ಟು ಭಯ ಭಕ್ತಿ ಅಂತ. ಅದಕ್ಕೆ ನಿಮ್ಮಿಂದ ದೂರದಲ್ಲೇ ಗಾಡಿನ ಪಾರ್ಕ್ ಮಾಡಿದ್ದೀನಿ, ಡಿಸ್ಟೆನ್ಸ್. <laughs>